ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಈ ಒಂದು ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಾರೆ ಗಡಿನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಮುನೀರ್ ಪಾಷಾರವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್, ತಾವೇ ನೋಡಿದ ಹಾಗೆ ಈ ಒಂದು ಗುಂಡ್ಲುಪೇಟೆ ಪಟ್ಟಣದ ಹಳೆ ಒಂದು ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಈ ಒಂದು ನೀರಿನ ಟ್ಯಾಂಕರು ಕೆಟ್ಟೋಗಿ ಸುಮಾರು ದುರಸ್ತಿಗೊಂಡಿದೆ ಸರ್ ಸುಮಾರು ವರ್ಷಗಳಿಂದ. ಹಾಗಾಗಿ ಅಲ್ಲಿರ್ತಕ್ಕಂತಹ ಒಂದು ಟ್ಯಾಂಕರಲ್ಲಿ ಹಲವಾರು ಕಸ ಕಡ್ಡಿಗಳು, ಈ ನೀರಿನ ಬಾ ಒಂದು ಪ್ಲಾಸ್ಟಿಕ್ಕು ತ್ಯಾಜ್ಯ ಮತ್ತು ಈ ಕುಡಿದಿರ್ತಕ್ಕಂಥ ಪೌಚ್ಗಳು ಎಲ್ಲ ಬರೀ ಗಲೀಜು ಗಲೀಜು ಸಿಕ್ಕಾಪಟ್ಟೆ ಮಲಿನ ಆಗಿದೆ ಸರ್. ಮತ್ತೆ ಈ ಸಾರ್ವಜನಿಕವಾಗಿ ಈ ಒಂದು ಗ್ರಾಮೀಣ ಭಾಗದಲ್ಲಿ ಅಲ್ಲಿ ಸುಮಾರು ಜನ ಬರ್ತಾರೆ, ಅಲ್ಲಿ ನೀರಿನ ಒಂದು ಅಭಾವ ಎದ್ದು ಕಾಣ್ತಾ ಇದೆ. ಹಾಗಾಗಿ ಈ ಒಂದು ಕುಡಿಯುವ ನೀರಿನ ಒಂದು ಸಮಸ್ಯೆಯ ಕುರಿತು ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಅಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಅಂತ ಇತ್ತು, ಮಧ್ಯೆ ಒಂದು ಬಸ್ ಸ್ಟ್ಯಾಂಡ್ ಅಂತಾನೆ ಇತ್ತು, ಹಳೆ ಬಸ್ ಸ್ಟ್ಯಾಂಡ್ ಅಂತ. ಅವಾಗ ಅಲ್ಲಿ ಪಕ್ಕದಲ್ಲಿ ಒಂದು ನೀರು ಕುಡಿಯೋದು ಒಂದು ಎರಡು ಗ್ಲಾಸ್ ಮಾಡಿಬಿಟ್ಟು ಕುಡಿತಿದ್ರು. ನಾವೆಲ್ಲ ಚಿಕ್ಕಂದ್ರಲ್ಲೇ ಅಲ್ಲೋಗಿ ನೀರು ಕುಡಿತಿದ್ವಿ ನಾವು. ಅದು ಎಲ್ಲ ಕಿತ್ತಾಕ್ಬಿಟ್ಟು ಈಗ ಹೊಸದಂತ ಮಾಡಿದ್ರು. ಅವರು ಮುನ್ಸಿಪಾಲ್ಟಿ ಅವ್ರು ಮಾಡಿದ್ರೋ ಇಲ್ಲ ಬೇರೆಯವ್ರು ಮಾಡಿದ್ರೋ ಅದು ನಮಗೆ ಗೊತ್ತಿಲ್ಲ. ಆದ್ರೂ ಮಾಡಿದೆಲ್ಲ ಸರಿ. ಅಲ್ಲಿ ಏಳೆಂಟು ನಲ್ಲಿಗಳೈತೆ, ಕುಡಿಯೋಕೆ ನೀರು ಬರ್ತಾ ಇಲ್ಲ. ಈ ಬಿಸಿಲು ಹೆಂಗ್ ಹೊಡಿತದೆ ಅಂದ್ರೆ ಎರಡು ಲೀಟ್ರ್ ನೀರಿದ್ರು ಐದು ನಿಮಿಷಕ್ಕೆ ಸಾಕಾಗ್ತಾ ಇಲ್ಲ, ಆ ಥರ ಐತೆ. ಅಲ್ಲಿ ಬಸ್ ಸ್ಟ್ಯಾಂಡ್ ಅಂತ ಮಾಡಿದ್ದಾರೆ. ಬಸ್ ಸ್ಟ್ಯಾಂಡ್ ಇದ್ಮೇಲೆ ನೀರು ಇರಲೇಬೇಕಲ್ಲ ಪಕ್ಕದಲ್ಲಿ.
ಹ್ಮ್ ಹ್ಮ್
ಆ ನೀರಿಲ್ಲ ಅಲ್ಲಿ, ಕುಡಿಯೋಕೆ ನೀರಿಲ್ಲ. ಜನಗಳು ಹೆಂಗೆ ಕುಡಿಯೋದು ನೀರಿಲ್ಲ ಅಂದ್ರೆ? ಈಗ ಈಗ ನೀರಿನ ಕಾಲದಲ್ಲಿ ಹೋಟ್ಲ್ಗಳು ತಪ್ಪ ಹೋಗಿ ನೀರು ಕೇಳಿದ್ರೆ ಕೊ ಏನು ಒಂದೊಂದ್ಸಲಿ ಕೊಡ್ಬೋದು, ಇಲ್ಲ ಇಲ್ಲ ಅಂತ ಅವರು ಕಳಿಸ್ತಾರೆ. ಯಾಕಂದ್ರೆ ಅವರು ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಬಿಟ್ಟು ಅವರು ಫಿಲ್ಟರ್ ನೀರೇ ತರಿಸೋದು. ಈಗ ಇರೋರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ನೀರಿನ ಬಾಟ್ಲು ತಗೊಂಡು ನೀರು ಕುಡಿತಾರೆ. ಈಗ ದೊಡ್ಡವ್ರಿಗೆ ನೀರಿನ ದಾವು ಬರ್ತದೆ, ಮಕ್ಕಳು ಬಾಯಿ ಬಿಟ್ಟು ಹೇಳ್ತಾರ ನಾನು ನೀರು ಕುಡಿಬೇಕು ಅಂತ, ಆ ಹೇಳಲ್ಲ. ಅದಕ್ಕೆ ಇಂಥ ಮೇನ್ ಮೇನ್ ಸರ್ಕಲ್ ಈ ಥರ ಕೆಟ್ಟ ನಿಂತೋಗಿದ್ರೆ ಆ ಪ್ರಯೋಜನ ಏನು? ಇದಕ್ಕೆ ಅಧಿಕಾರಿಗಳಾಗಲಿ, ನಮ್ಮಲ್ಲಿ ಸಂಬಂಧಪಟ್ಟವರವರಾಗಲಿ, ಇದಕ್ಕೆ ಯಾರು ಇದ್ದಾರೆ ಅವರು ಬಂದು ನೋಡ್ಬಿಟ್ಟು ಸ್ವಲ್ಪ ನೀರಿಂದು ಅನುಕೂಲ ಮಾಡಿಕೊಟ್ರೆ ನಾಲ್ಕು ಜನದು ಒಳ್ಳೇದಾಗ್ತದೆ. ಇನ್ನೊಂದೇನಪ್ಪ ಅಂದರೆ, ಅಲ್ಲಿ ನಮ್ಮ ಗುಂಡ್ಲುಪೇಟೆ ತಾಲೂಕಲ್ಲಿ ಇರೋದು ಒಂದೇ ಏನು ಸರ್ಕಲ್ಲು. ಗುಂಡ್ಲುಪೇಟೆ ಇಡೀ ತಾಲೂಕಿಗೆ ಇರೋದು ಒಂದೇ ಸರ್ಕಲ್. ಮೊದಲು ಏನಿತ್ತು ಅಂದರೆ, ನೀರು ಬಿಟ್ರೆ ನೋಡೋಕೆ ಒಂಥರ ಆನಂದ ಆಗ್ತಿತ್ತು. ಈ ಒಂಥರ ಹೂವು ಥರ ಎಲ್ಲ ಥರ ಮಾಡ್ತಿದ್ರು.
ಗೊತ್ತು. ಹ್ಮ್
ಒಂದೊಂದ್ಸಲಿ ಲೈಟಿಂಗ್ ಸೆಟ್ಟಿಂಗ್ ಮಾಡಿದ್ರು, ಎಲ್ಲ ಚೆಂದಾಗಿತ್ತು. ಈಗ ಏನಾಗ್ಬಿಟ್ಟೈತದೆ, ಅದೇನು ಇಲ್ವೇ ಇಲ್ಲ ನೋಡಿ. ಮೊದಲು ಟೈಮಿಂಗ್ ನೋಡೋಕೆ ಗಡಾಲ ಹಾಕಿದ್ದಾರೆ ಅಲ್ಲಿ. ಕುಡ್ಲಿಕ್ಕಿರುವಾಗೂ ಓಡ್ತಿರ್ಲಿಲ್ಲ. ಈಗೇನೋ ಸ್ವಲ್ಪ ಹೈಟ್ ಮಾಡಿದ್ರೆ ಒಳ್ಳೇದು ಕಾಣ್ತದಂತ ಹೈಟು ಮಾಡಿದ್ದಾರೆ, ಅದು ಓಡ್ತಾ ಇಲ್ಲ. ಏನೊಂದು ಒಳಗಡೆ ಪಾರ್ಕ್ ಒಳಗಡೆ ಫುಲ್ ಕಸ. ಏನು ಕಸ? ಈ ಪೋಚ್ಗಳು, ಮಿಕ್ಕಿದ್ದು ಕಸ ಪಸ ಎಲ್ಲ ಐತೆ. ಆ ಬಸ್ ಸ್ಟ್ಯಾಂಡ್ ಅಂತ ಮಾಡಿದ್ದಾರೆ, ಆ ಕ್ಲೀನಿಂಗ್ ಇಲ್ಲ ಬಸ್ ಸ್ಟ್ಯಾಂಡು. ಆ ಓಪನ್ ಮಾಡಿದ ಮಾಡಿದ್ದು ಹತ್ರಕ್ಕೆ ಯಾರೂ ಹೋಗಿಲ್ಲ ನಂಗೈತೆ. ನಾವು ಸುಮ್ಮ ಸುಮ್ಮನೆ ಯಾರ ಮೇಲೂ ಹೇಳ್ತಾ ಇಲ್ಲ, ನಮ್ಮ ತಪ್ಪ ಕರೆಕ್ಟಾಗಿ ಕಣ್ಣಿಂದ ನೋಡ್ಬಿಟ್ಟೆ ಹೇಳ್ತಿರೋದು. ನಮ್ಗೆ ಈ ಸಮಸ್ಯೆ ಏನಪ್ಪ ಅಂದ್ರೆ, ಹಳೆ ಬಸ್ ಸ್ಟ್ಯಾಂಡ್ ಅಂತ ಮಾಡಿದ್ರು, ಮಧ್ಯದಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಹೊಡೆದಾಕಿದ್ರು, ತಿರ್ಗಾ ನಾವು ಬೇರೆ ಕಡೆ ಹೋಯ್ತದಂದ್ರು, ತಿರ್ಗಾ ಅಲ್ಲಿಗೆ ಬಸ್ ಸ್ಟ್ಯಾಂಡ್ ಮಾಡಿದ್ರು. ಆದ್ಮೇಲೆ ಕುಡಿಯೋದು ನೀರು ಒಂದು ಸ್ವಲ್ಪ ವ್ಯವಸ್ಥೆ ಮಾಡ್ಬೋದಾಗಿತ್ತಲ್ಲ.
ಹೌದು,
ಆ ಪಟ್ಟಿ ಬಸ್ ಸ್ಟ್ಯಾಂಡ್ಗೆ ದುಡ್ಡು ಖರ್ಚು ಮಾಡಿದ್ದಾರೆ, ನೀರಿಗೂ ಮಾಡಿ ಸ್ವಾಮಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ಜನಗಳು ಕುಡಿಯೋಕೆ ಭಾರಿ ಕಷ್ಟ ಆಯ್ತಾ, ಮಕ್ಳಿಗೂ ಕುಡಿಯೋಕೆ ಕಷ್ಟ ಆಯ್ತಾ.
ಮಾಡ್ಬೇಕು ಮಾಡಿ
ದಯವಿಟ್ಟು ಕೈ ಮುಗಿಟ್ಟು ಅಧಿಕಾರಿಗಳೇ, ನಿಮ್ಗೆ ಕೈ ಮುಗಿದು ಕೇಳ್ಕೊತೀವಿ, ಇದಕ್ಕೆ ಸಮಪಟ್ಟೆ ಯಾರಿದೆ ದಯವಿಟ್ಟು ನಿಮ್ಮನ್ನಂತ ತಿಳ್ಕೊಂಡು ಜನಗಳಿಗೆ ಒಂದ್ಸಲ ಒಂದು ಗ್ಲಾಸ್ ನೀರು ಟೈಮ್ಗೆ ಸಿಗ್ದಂಗೆ ಮಾಡಿ. ಹುಡುಕಿದ್ರು ನೀರು ಸಿಗ್ತಾ ಇಲ್ಲ, ಏನ್ ಹೇಳಿ ಬಿಸಿಲು ಹೊಡಿತಾ ಇದೆ, ಐದು ನಿಮಿಷ ಆಚೆ ನಿಂತ್ಕೊಳಕ್ ಆಗ್ತಿಲ್ಲ, ಸೀಟ್ ಮೇಲೆ ಕೂತ್ಕೊಳಕ್ ಆಗ್ತಿಲ್ಲ, ನಿಲ್ಲಿಸ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ. ಇದು ಅಧಿಕಾರಿಗಳು ಯಾರಿದ್ದಾರೋ, ಅದು ಚೀಫ್ ಆಫೀಸರ್ ಸೇರ್ಬೋದು, ನಮ್ಮ ಅಧ್ಯಕ್ಷರು ಸೇರ್ಬೋದು, ಯಾರು ಇದಕ್ಕೆ ದಯವಿಟ್ಟು ಏನೂ ಇಲ್ಲ, ಮುನ್ಸಿಪಾಲ್ಟಿಗೆ ಸೇರಿದ್ದದು, ಅದೀಗ ಖರ್ಚು ಬರ್ತದ ಬರಲ್ಲ ಅದು ನಮ್ಗೆ ಗೊತ್ತಿಲ್ಲ. ಅದು ದಯವಿಟ್ಟು ಕುಡಿಯೋದು ನೀರು ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡಿ ಅಂತ ಅದು ನಮಗೋಸ್ಕರ ಕೇಳ್ತಿಲ್ಲ. ಜನ ನೋಡಿ ಅಲ್ಲಿ ಕಡೆಯಿಂದ ಬರ್ತಾರೆ, ಎಲ್ಲೆಲ್ಲಿಂದನೂ ಬರ್ತಾರೆ. ಮೇನ್ ರೋಡ್ ಮೇನ್ ಸರ್ಕಲ್ಲೇ ನೀರಿಲ್ಲ ಅಂದ್ರೆ ಪ್ರಯೋಜನ ಏನ್ರಿ ಸ್ವಾಮಿ? ಆ ದುಡ್ಡಿರೋರು ನೀರು ಕುಡಿತಾರ ಸ್ವಾಮಿ, ದುಡ್ಡು ಕೊಟ್ಬಿಟ್ಟು ಇಲ್ಲಿದವ್ರು ಎಲ್ಲಿ ಕುಡಿತಾರೆ?
ಸರ್. ತಾ ಹಾಗೆ ಇನ್ನೊಂದು ಪ್ರಶ್ನೆ ಸರ್.
ಹಾಂ
ಈಗ ನೋಡಿ, ಹಳೆ ಬಸ್ ಸ್ಟ್ಯಾಂಡಲ್ಲಿ ಹೈಟೆಕ್ ಆಗಿ ಚೇರ್ ಗೀರೆಲ್ಲ ವ್ಯವಸ್ಥೆ ಮಾಡಿ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿದ್ದಾರೆ.
ಹಾಂ
ಆ ಅಷ್ಟೆಲ್ಲ ಒಂದು ಹೈಟೆಕ್ ಆಗಿ ಚೇರ್ ಗೀರ್ಗೆಲ್ಲ ಹಾಕಿದ ಮೇಲೆ ಅದ್ರ ಸ್ವಲ್ಪನೂ ಯೋಚನೆ ಮಾಡ್ಬೇಕಾಗಿತ್ತಲ್ಲ ಕುಡಿಯೋ ನೀರಿನ ಬಗ್ಗೆ.
ಅದೇ ನಾನು ಅದೇ ಹೇಳ್ತಿದ್ದಲ್ಲ,
ಯಾಕೆ ಅದನ್ನ ಗಮನಕ್ಕೆ ತಗೊಂಡಿಲ್ಲ ಅವರು ಅಧಿಕಾರಿಗಳು?
ಅದೇ ಸ್ವಾಮಿ ಹೈಟೆಕ್.
ಬಸ್ ಸ್ಟ್ಯಾಂಡು ಅಂತಂದ್ಮೇಲೆ ನೀರು ದಾವು ಇದು ಹಾಗೆ ಆಗುತ್ತೆ, ಪ್ರಯಾಣಿಕರಿಗೆ ನೀರು ಕುಡಿಯಲೇಬೇಕಲ್ಲ.
ಹಾಂ ಹೌದು,
ಅದಕ್ಕೊಂದು ಒಂದು ಮುಂಚಿತವಾಗಿ ಒಂದು ಯೋಚನೆ ಮಾಡ್ಕೊಂಡು ಆ ಯೋಜನೆನ ಕಾರ್ಯರೂಪಕ್ಕೆ ತರ್ಬೋದಾಗಿತ್ತಲ್ಲ ಅಧಿಕಾರಿಗಳು.
ನಮಗೆ ಬಸ್ ಸ್ಟ್ಯಾಂಡ್ ಏನೋ ಅಂದ ಬೇಕಾಗಿರ್ನಲ್ಲ, ಅಲ್ಲಿ ಕುಡಿಯೋಕೆ ನೀರು ಬೇಕು ನಮಗೆ.
ಹಾ ಹಾ
ಬಸ್ ಸ್ಟ್ಯಾಂಡ್ ಏನೋ ಐದು ನಿಮಿಷ ನಿನ್ಕೋತಾರ ಹೊಂಟೋತಾರ, ದಾವ್ ಹೊಡೆದ್ರೆ ನೀರು ಬೇಕು. ಅಂಥ ಟೈಮ್ಲಿ ಸುಸ್ತಾಗಿ ಬಿದ್ಬಿಟ್ರೆ ಸ್ವಲ್ಪ ಸತ್ತವನ್ಗೂ ನೀರು ಕುಡಿಸ್ರೆ ಎದ್ದು ಕೂತ್ಕೋತಾನೆ, ಒಂದು ಬಾಯಿ ತೊಟ್ಟು ನೀರು ಹಾಕ್ಬಿಟ್ರೆ ಜನಗಳು ಬದುಕ್ಸೋದು ತುಂಬ ಕಷ್ಟ ಐತೆ.
ಹೌದು. ಹ್ಮ್
ದಯವಿಟ್ಟು ಅಧಿಕಾರಿಗಳು ಸ್ವಲ್ಪ ನೋಡಿ ಬಂದು ಮೇನ್ ಮೇನ್ ಸರ್ಕಲ್ಗಳಲ್ಲಿ ನೀರಿಂದು ವ್ಯವಸ್ಥೆ ಮಾಡಿ. ಆಮೇಲೆ ನೀರಿನ ಘಟಕ ಅಂತ ಇಡೀ ವಾರ್ಡ್ಲಿ ಎಲ್ಲ ಮೇನ್ ಮೇನ್ ಒಂದು ನಾಲ್ಕು ವಾರ್ಡ್ ಐದು ವಾರ್ಡ್ ಸೇರ್ತಾರಲ್ಲ, ಅಲ್ಲಿ ಜಾಗದಲ್ಲ ನೀರಿನ ಘಟಕ ಮಾಡಿ ಒಂದು ರೂಪಾಯಿ ಎರಡು ರೂಪಾಯಿ ಕ್ಯಾನ್ ಹಾಕಿ ತಗೊಳ್ಳಗಂಟ ಮಾಡಿ ನಿಮಗೆಲ್ಲ ಒಳ್ಳೇದಾಗ್ತದೆ ಅಂತ ಕೇಳಿ ನಾವು ಕೇಳ್ಕೊತಾ ಇದ್ವಿ.
ಸರಿ sir, okay sir, okay sir, ತುಂಬ ತುಂಬ ಧನ್ಯವಾದಗಳು ಸರ್. ಎಷ್ಟೋ ತನಕ ಈ ಒಂದು ಹಳೆ ಬಸ್ ಸ್ಟ್ಯಾಂಡಲ್ಲಿ ಒಂದು ನೀರಿನ ಒಂದು ಘಟಕ ಅಲ್ಲಿ ಕೆಟ್ಟೋಗಿ ನಿಂತಿದೆ. ಹಾಗಾಗಿ ಮತ್ತು ಅಲ್ಲಿರ್ತಕ್ಕಂಥ ಕಸ ಕಡ್ಡಿಗಳ ಬಗ್ಗೆ ಒಂದಷ್ಟು ಒಂದು ಅಧಿಕಾರಿಗಳಿಗೆ ಒಂದು ಗಮನಕ್ಕೆ ತರುವ ನಿಟ್ಟಿನಲ್ಲಿ ತಾವು ಒಂದು ಇಷ್ಟೊತ್ತಂತ ತನಕ ಮಾತಾಡಿದ್ರಿ. ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್. ನಮಸ್ಕಾರ.
ನಿಮ್ಗೂ ರಾಜು ಅವರೇ ಧನ್ಯವಾದಗಳು.